ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಎಷ್ಟೋ ಜನ ಹೇಳುವಂಥ ಪ್ರಶ್ನೆಗೆ ಇವತ್ತು ಉತ್ತರ ಸಿಗ್ತಾ ಇದೆ ನಿಮಗೆ. ಯಾಕಂದರೆ ಅಮ್ಮ, ತುಂಬ ಜನ ತುಂಬ ಹೂಗಳನ್ನು ಹಾಕ್ತಾರೆ, ತುಂಬ ಹೊತ್ತು ಜಪ ಮಾಡ್ತಾರೆ, ತುಂಬ ಹೊತ್ತು ಭಜನೆಗಳನ್ನೆಲ್ಲ ಮಾಡ್ತಾರೆ, ಆದರೆ ನಮಗಾಗೋದಿಲ್ಲ. ಅದು ಎಷ್ಟು ಚಂದ ಹೂ ಪ್ರಸಾದವನ್ನು ಕೊಡ್ತಾರೆ ರಾಯರು, ಅದು ಎಷ್ಟು ಚಂದ ಅವರ ಕೆಲಸಗಳನ್ನು ಮಾಡಿಕೊಡ್ತಾರೆ ರಾಯರು, ಹೀಗೆಲ್ಲ ಹೇಳಿದವರನ್ನು ಎಷ್ಟೋ ದಿನ ಕೇಳಿದ್ದೀನಿ ನಾನು. ಅಂದ್ ಅವರಿಗೆ ಮಾತ್ರ ಒಲಿತಾರೇನೋ ರಾಯರಲ್ವಾ, ನಮ್ಮ ಕಷ್ಟಗಳನ್ನು ನಮ್ಮ ರಾಯರು ತೀರ್ಸೇ ಇಲ್ಲ ಅಂತ ಹೇಳುವರ್ನೂ ಸಹಿತ ನಾನು ಕೇಳಿದ್ದೀನಿ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ರಾಯರಿಗೆ ತಕ್ಕಡಿಯಲ್ಲಿ ಎರಡು ತಕ್ಕಡಿನೂ ಒಂದೇ. ಜಾಸ್ತಿ ಹೂ ಹಾಕಿದ್ರೂ ಒಂದೇ ರೀತಿಯಲ್ಲಿ ನೋಡ್ತಾರೆ, ಕಡಿಮೆ ಹೂ ಹಾಕಿದ್ರೂ ಒಂದೇ ರೀತಿಯಲ್ಲಿ ನೋಡ್ತಾರೆ. ಜಾಸ್ತಿ ಹೂ ಹಾಕೋದು ಅವರ ತೃಪ್ತಿ, ಅವರ ಅವರವರ ಇದಕ್ಕೆ ತಕ್ಕಂತೆ ಮಾಡ್ತಾರೆ, ಅದು ಖುಷಿ ನಮಗೆ. ಅದನ್ನೆಲ್ಲ ನೋಡೋದಂದರೆ ಒಂಥರ ಖುಷಿ. ಆ ಹೂವಿನ ಅಲಂಕಾರದಲ್ಲಿ ನಮ್ಮ ರಾಯರನ್ನು ಅದು ಯಾರೇ ಬೇಕಾದರೂ ಮಾಡಲಿ, ರಾಯರ ಭಕ್ತರು ತಾನೆ, ಅದನ್ನು ನೋಡೋದಂದರೆ ಒಂಥರ ತೃಪ್ತಿ ನಮಗೂ. ಅಷ್ಟೇ ತೃಪ್ತಿ ಅವರು ಸಹಿತ ಪಟ್ಕೊಂಡು ಮಾಡ್ತಾರೆ. ಹೂ ಹಾಕಿ ಪೂಜೆ ಮಾಡಿದವರಿಗೆಲ್ಲ ನಾನು ಹೇಳ್ತಾ ಇರೋದು, ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಅಂಥ ವಿಡಿಯೋಗಳನ್ನು ಖಂಡಿತವಾಗಿಯೂ ನಾವು ನೋಡಿ ಖುಷಿಯನ್ನು ಪಟ್ಟು ಒಂದು ಲೈಕ್ ಕೊಡೋದು ಸಹಿತ ಇದೆ. ಆದರೆ ಇದಕ್ಕೆ ಯಾಕೆ ಈ ಪ್ರಶ್ನೆಯನ್ನು ನಾನು ಹಾಕ್ತಾ ಇದ್ದೇನೆ, ಯಾರು ಹಾಗೆ ತಿಳ್ಕೊಬೇಡಿ. ನಮ್ಮ ಕರುಣಾಮಯಿಗೆ ಎಲ್ಲರೂ ಒಂದೇ. ಆದರೆ ನಾವು ಪಡ್ಕೊಂಡು ಬಂದಿರುವಂಥ ಕರ್ಮ ಫಲಕ್ಕೆ ತಕ್ಕಂತೆ ಅದು ಸಾಗುತ್ತೆ ಬಿಟ್ಟರೆ ನಮ್ಮನ್ನು ರಾಯರು ಒಂದೇ ಸಮ ನೋಡೋದಿಲ್ಲ ಅನ್ನೋ ಹಾಗಿಲ್ಲ. ನನ್ನ ಫ್ರೆಂಡ್ ಒಬ್ಬರಿದ್ದಾರೆ, ಇಪ್ಪತ್ತು ವರ್ಷದ ಫ್ರೆಂಡು ನನಗೆ. ತುಂಬ ಕಷ್ಟ ಜೀವನವನ್ನು ನೋಡಿದಂಥ ಹೆಣ್ಣುಮಗಳು. ಇಪ್ಪತ್ತು ವರ್ಷದ ಹಿಂದೆ ಕಷ್ಟಗಳನ್ನು ನೋಡಿ ನಾನು ರಾಯರ ಒಂದು ಸಣ್ಣ ಫೋಟೋನ ಕೊಡ್ತೀನಿ ಅವರಿಗೆ. ಇದನ್ನು ಪೂಜೆ ಮಾಡು, ರಾಯರನ್ನು ಪೂಜೆ ಮಾಡು. ಜಪ ಮಾಡೋಕ್ಕೆ ಬರಲ್ಲ, ಓದಕ್ಕೆ ಬರಲ್ಲ, ಭಜನೆ ಮಾಡೋಕ್ಕೆ ಬರಲ್ಲ, ರಾಯರ ಮಠಕ್ಕೆ ಹೋಗಲ್ಲ. ಗುರುವಾರ ಒಂದೇ ಒಂದು ದಿನ ನಾನ್ ವೆಜನ್ನು ಬಿಡ್ತಾಯಿದ್ರು ಅಷ್ಟೆ. ಮಾಡಿ ಹಾಕ್ತಿದ್ರು ಎಲ್ರಿಗೂ, ಅವ್ರ ಮನೆಯಲ್ಲಿ ಅದಿಲ್ಲ, ಈ ಗುರುವಾರ ಬಿಡಬೇಕು ಅದೆಲ್ಲ ಯಾರೂ ಮಾಡ್ತಿರ್ಲಿಲ್ಲ, ಮಾಡಿ ಹಾಕ್ತಿದ್ರು, ತಿಂತಾಯಿದ್ರು. ಕ್ರಮೇಣ ಮಗಳು ಸಹಿತ ಗುರುವಾರ ದಿವಸ ತಿನ್ನೋದನ್ನು ಬಿಡ್ತಾಳೆ. ಹಾಗೆ ಹೇಳ್ತಾ ಇದ್ರು ನಂತರ, ನಾನ್ ವೆಜ್ ಅಂತ ತಿನ್ನೋದು ಬಿಟ್ಟೆ ನಾನು ಗುರುವಾರ ಅಂತ, ಏನೂ ಇಲ್ಲದೆ. ಆದರೆ ಹೇಗೆ ದೇವ್ರ ಪೂಜೆಯನ್ನು ಮಾಡ್ತಾ ಇದ್ರು ಅಂದರೆ, ಬೆಳಿಗ್ಗೆ ಬೇಗ ಹೇಳ್ತಾರೆ ಅವರು. ಬೆಳಿಗ್ಗೆ ಬೇಗ ಎದ್ದು ಐದು ಗಂಟೆಗೆಲ್ಲ ಬ್ರಾಹ್ಮಿ ಮುಹೂರ್ತದಲ್ಲೆಲ್ಲ ಪೂಜೆ ಮಾಡಲ್ಲ ಅವರು. ಎದ್ದು ಅವ್ರದ್ದು ಒಂದು ಪ್ಲಸ್ ಪಾಯಿಂಟು ಅಂದರೆ ರಂಗೋಲಿ ಹಾಕುವಂಥದ್ದು. ಯಾವುದು ಬಿಟ್ಟರು ರಂಗೋಲಿ ಹಾಕೋದನ್ನು ಬಿಡ್ತಾ ಇರಲಿಲ್ಲ. ಬಾಗ ಮನೆ ಒರೆಸಿ, ಬಾಗಿಲು ಒರೆಸಿ, ಹೊರಗಡೆ ಗುಡಿಸಿ, ಅದನ್ನು ಮನೆ ಬಾಗಿಲಿಗೆ ರಂಗೋಲಿ, ಹೊರಗಡೆ ರಂಗೋಲಿ, ರಂಗೋಲಿಯಲ್ಲಿ ಎಕ್ಸ್ಪರ್ಟ್. ಅಷ್ಟು ಚಂದ ರಂಗೋಲಿಯನ್ನು ಹಾಕುವಂಥ ಹೆಣ್ಮಗಳು ನನ್ನ ಫ್ರೆಂಡು.
ಇಷ್ಟೆಲ್ಲ ಮಾಡಿದವರಿಗೆ ರಾಯರು ಮಾತ್ರ ಒಲಿತಾರ? ಇಲ್ಲ, ಒಂದು ಮಾತನ್ನಾದರೂ ರಾಯರು ನಡೆಸ್ಕೊಡ್ತಾರೆ. ಮನೆಯಲ್ಲಿರುವಂಥ ಹೂವನ್ನು ಹಾಕಿ ಹೇಗೆ ಪೂಜೆ ಮಾಡ್ತಾರೆ? ಒಂಬತ್ತು ಗಂಟೆಗೋ ಒಂಬತ್ತುವರೆಗೋ ಮನೆಯವರೆಲ್ಲ ಕೆಲಸಕ್ಕೆ ಹೋದ್ಮೇಲೆ ತಾನು ಹತ್ತು ಗಂಟೆಗೋ ಹನ್ನೊಂದು ಗಂಟೆಗೋ ಹನ್ನೆರಡು ಗಂಟೆಗೋ ಸ್ನಾನ ಮಾಡಿ ಆಮೇಲೆ ದೇವರಿಗೊಂದು ಹೂವನ್ನು ಹಾಕಿ ಅವ್ರ ಮನೆಯಲ್ಲಿ ಮಾರಿಕಾಂಬ ಫೋಟೋ ಮತ್ತು ರಾಯರ ಫೋಟೋ ಎರಡೇ ಇದ್ದ ಇದ್ದಿರೋದು. ಒಂದೇ ಒಂದು ದೀಪವನ್ನು ಹಚ್ಚುತ್ತಿದ್ರು, ಒಂದೇ ದೀಪ. ನಾನು ಒಂದ್ಸಲ ಹೋಗಿ ಹೇಳಿದೆ, ಒಂದು ದೀಪ ಹಚ್ಚಬಾರ್ದು ಕಣೆ, ಎರಡು ದೀಪ ಹಚ್ಚಬೇಕು ಅಂತ. ಅಂದ್ರೆ ತಲತಲಾಂತರಿಂದ ತಲತಲಾಂತರಕ್ಕಿಂತ ಹೆಚ್ಚು ಆ ಮನೆಗೆ ಬಂದ ಯಾವಾಗಲೂ ಅವ್ರು ದೀಪ ಹಚ್ಚೋದಷ್ಟೇ, ಒಂದು ದೀಪ ಹಚ್ಚಿ ಊದ್ಬತ್ತಿ ಬೆಳಿಗ್ಗೆ ಬಿಡ್ತಾ ಇದ್ರು. ಅವಾಗ ಹಂಗೆ ನಾನು ಹೇಳಿದ ಮೇಲೆ ಈ ರೀತಿಯೆಲ್ಲ ಮಾಡ್ತಾ ಹೋಗ್ತಾ ಇರ್ತೀವಿ. ಯಾವಾಗಲೂ ನನ್ನ ಹತ್ರ ಒಂದು ಮಾತನ್ನು ಹೇಳುವಂಥದ್ದವರು, ನನಗೆ ಸಾವು ಚೆನ್ನಾಗಿ ಬರಬೇಕು ಕಣೆ, ನನಗೆ ಸಾವು ಚೆನ್ನಾಗಿ ಬರಬೇಕು, ನನ್ನ ರಾಯರು ನನಗೆ ಸಾವು ಚೆನ್ನಾಗಿ ಕೊಡಬೇಕು. ಯಪ್ಪ ದೇವ್ರೆ, ಮೂರು ತಿಂಗಳು ಆರು ತಿಂಗಳು ಒಂದು ವರ್ಷನೂ ನರಡ್ತಾ ಇದ್ಬಿಟ್ರೆ ಏನಾಗ್ಬಿಟ್ಟಿತು? ಯಾರು ನೋಡ್ಕೋತಾರೆ? ಗಂಡ ನೋಡ್ರೆ ಬೆಳಿಗ್ಗೆ ಎದ್ದು ಕೆಲ್ಸಕ್ಕೆ ಹೋಗ್ಬೇಕು, ಮಗಳು ನೋಡ್ರೆ ಮಗಳು ಸಂಸಾರ ಎಷ್ಟು ಅಂತ ಬರೋಕ್ಕಾಗತ್ತೆ, ಎಷ್ಟು ಅಂತ ನೋಡೋಕ್ಕಾಗತ್ತೆ, ಅವರದ್ದೇ ಅವ್ರಿಗೆ ಕಷ್ಟ ಅಂತ ಯಾವತ್ತೂ ಹೇಳೋಳು. ಎಷ್ಟೋ ಸಲ ಬೈತಾ ಇದ್ದೆ, ಹಾಗೆಲ್ಲ ಅಂತ ಇರ್ಬಾರ ಕಣೆ, ಇನ್ನು ವಯಸ್ಸಿದೆ, ಯಾಕೆ ಹಂಗ್ರಿ ಆ ರೀತಿ ಮಾಡ್ತೀಯ ಮರೈತಿ, ವೈ ಇನ್ನು ವಯಸ್ಸಾದಿದ್ರೆ ಹೇಳ್ಬೋದಿತ್ತು, ಇನ್ನು ವಯಸ್ಸಿರುವಾಗಲೇ ಯಾಕೆ ಹಂಗೆ ಮಾಡ್ತೀಯ ನೀನು ಅಂತ ಬೈತಾ ಇದ್ದೆ. ಹಾಗೆ ದಿನಗಳು ಉರುಳ್ತಾ ಹೋಯಿತು. ಮಧ್ಯಂತರದಲ್ಲಿ ಒಂದು ಸ್ವಲ್ಪ ಹುಷಾರಿಲ್ದಿದ್ದಂಗಾಯಿತು. ಆ ಹುಷಾರಿಲ್ದಿದ್ದ ಆದಾಗಲೇ ಆವಾಗಲೇ ಕೈ ಬಿಟ್ಟು ಹೋದ್ಲೇನೋ ಅಂತ ಅಂದ್ಕೊಂಡಿದ್ವಿ. ನಾ ಹಿಂದೆ ಒಂದು ವಿಡಿಯೋ ಹಾಕಿದ್ದೆ ನಿಮಗೆ, ರಾಯರ ನಾಮಸ್ಮರಣೆಯನ್ನು ಮಾಡ್ತಾ ಇಡೀ ದೇಹಕ್ಕೆ ಎಣ್ಣೆ ಲೇಪನ ಮಾಡಿದ್ದೆ ಅವರಿಗೆ ಅಂತ. ಎಣ್ಣೆ ಲೇಪನವನ್ನು ಮಾಡಿದ್ದೆ, ಆವತ್ತೇ ನಡೆದು ಓಡಾಡಿದ್ದಾರೆ ಅವರು. ಆ ವಿಡಿಯೋನ ನಿಮ್ಗೆ ಹಾಕಿದ್ದೆ ನಾನು. ಒಂದು ಕೈ ಕೈ ಬೆರಳೆಲ್ಲ ಮುಡ್ಚಿ ಹೋಗಿದೆ, ಕಾಲು ಕೆಳಗಿಟ್ಟು ನಡೆಯೋಕ್ಕಾಗಲ್ಲ, ಎಲ್ಲದಕ್ಕೂ ಮಗಳ ಸಹಾಯದಿಂದ ಹೋಗಬೇಕು. ಆ ಒಂದು ಸಂದರ್ಭದಲ್ಲಿ ಒಂದು ದಿವಸ ಹೋಗಿ ಯಾರೋ ಹತ್ರ ಒಂದು ನೋವಿನ ಎಣ್ಣೆಯನ್ನು ಇಸ್ಕೊಂಡು ನಾನು ಹೋಗಿ ತಿಕ್ಕಿ ಆವತ್ತೇ ಕಾಲು ಉರ್ಸಿದ್ದೀನಿ. ಊರು ರಾಯರು ನಿಂಗೆ ಕಾಲು ಊರಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಅಷ್ಟು ಚಂದ ಮಾಡಿ ಮಾಲಿಶ್ ಮಾಡಿದ್ದೀನಿ ಅಂತ ಹೇಳಿ. ಅದೇ ಪ್ರಕಾರ ಹೆಣ್ಮಗಳು ಏನು ಮಾಡ್ತಾರೆ, ಅದ್ರ ಮೇಲೆ ನಡೆಯೋಕ್ಕೆ ಶುರು ಮಾಡ್ತಾರೆ. ಅದೆಲ್ಲ ನಿಮಗೆ ನಾನು ಆ ವಿಡಿಯೋ ಹಾಕಿದ್ದೆ. ಅದ್ರ ಮೇಲೆ ತುಂಬ ಆರಾಮಾಗಿದ್ದರು, ತುಂಬ ಆರಾಮಾಗಿದ್ದರು. ಕಾಲೆಲ್ಲ ಉಬ್ಬುತ್ತಾ ಬಾಗ್ತಾ ಇದೆ ಅಂದರು. ಓಡಾಡು, ವಾಕ್ ಮಾಡು, ಕಡಿಮೆ ಆಗುತ್ತೆ ಅಂದೆ. ವಾಕ್ ಮಾಡಿದ ಮೇಲೆ ಅದು ಕಾಕತಾಳಿ ಏನೋ ಕಡಿಮೆ ಆಯಿತು. ಹೀಗೆಲ್ಲ ದಿನ ಕಳೀತಾ ಇದ್ದಾಗ ಇದ್ದಕ್ಕಿದ್ದಂತೆ ಮತ್ತೆ ಹುಷಾರು ತಪ್ಪುತ್ತ ಹೆಣ್ಮಗಳಿಗೆ. ಕೊನೆಗೂ ರಾಯರು ಎಂಥ ಒಂದು ಆ ಹೆಣ್ಮಗಳಿಗೆ ಯಾವಾಗಲೂ ಹೇಳ್ತಾ ಇರುವಂಥದ್ದು, ರಾಯರು ನನಗೆ ಒಳ್ಳೆ ಸಾವು ಕೊಡಲಿ, ರಾಯರು ನನಗೆ ಒಳ್ಳೆ ಸಾವು ಕೊಡಲಿ, ನಾನು ಮನುಷ್ಯರನ್ನು ನೋಡ್ತಾ ನೋಡ್ತಾ ಇರುವಾಗಲೇ ನನಗೆ ಅಂಥ ಸಾವು ಬೇಕು, ಏನೆಲ್ಲ ಹೇಳ್ಕೊಳ್ಳೋಳು. ಆದರೆ ಮೊನ್ನೆಯ ಶುಕ್ರವಾರ ದಿನ ಅಂಥ ಒಂದು ಸಾವೇ ಆ ಹೆಣ್ಮಗಳಿಗೆ ಬಂತು. ಅಂದರೆ ಒಂದು ದೀಪ ಹಚ್ಚಿ ಒಂದು ಹೂ ಹಾಕಿದ್ರು ಸಹಿತ ನನ್ನ ರಾಯರು ಮಾಡುವಂಥದ್ದು ಒಂದೇ ಥರ.
ಅವ್ರಿಗೊಂಥರ ಇವ್ರಿಗೊಂಥರ ಇಲ್ಲ. ಹತ್ತು ಸಲ ಹೇಳ್ತೀನಿ, ನಮ್ಮ ಕರ್ಮ ಫಲಕ್ಕೆ ತಕ್ಕಂತೆ ಸ್ವಲ್ಪ ನೋವುಗಳು ಉಂಟಾಗುವಂಥದ್ದು ಸಹಜ. ಪುಣ್ಯಕರ್ಮಕ್ಕೆ ಸುಖ ಸಿಗುತ್ತೆ, ಸ್ವಲ್ಪ ಪಾಪ ಕರ್ಮಕ್ಕೆ ಈ ರೀತಿಯೆಲ್ಲ ಆಗುವಂಥದ್ದು ಸಹಜ. ಆದರೆ ರಾಯರು ಮಾತ್ರ ಆ ರೀತಿ ಭೇದ ಭಾವ ಮಾಡಲ್ಲ. ಆ ಹೆಣ್ಣುಮಗಳು ಏನು ಬಯಸಿದಾಳೆ ಅದೇ ರೀತಿ ಸಾವನ್ನು ಆ ಹೆಣ್ಣುಮಗಳಿಗೆ ಕೊಟ್ಟಿದ್ದಾರೆ ನನ್ನ ರಾಯರು. ಆದರೆ ಇದರಲ್ಲಿ ನಾನೇನು ತಪ್ಪು ಮಾಡಿದ್ದೀನಿ, ನಾನೇನು ತಪ್ಪು ಮಾಡಿದ್ದೀನಿ, ನನ್ನ ರಾಯರ ಹತ್ರ ನಾನು ಏನು ಕೇಳ್ಕೊಂಡಿದ್ದೀನಿ, ನನ್ನ ರಾಯರು ಅದನ್ನು ಹೆಂಗೆ ನಡೆಸ್ಕೊಟ್ರು ಅನ್ನೋ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.